ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ರಾಜ್ ಹೇಳ್ತಾ ಇರ್ತಾಳೆ, ಅಲ್ಲ ರೀ ನೀವ ಜಿರಳೆನ ನೋಡಿ ಎದ್ರುಕೊಂಡ್ರಿ, ನೋಡಿದ್ರೆ ಭೀಮಾ ನಾನು ಶೂರ ಹೆಂಗೆ ಹಂಗೆ ನನ್ ಭೀಮಾ ಶೂರ ಅಂತ ಎಲ್ಲ ಹೇಳ್ತೀರಾ, ಹಾಗಾದ್ರೆ ನೀವು ಭೀಮಾ ಅಂತ ನಿರೂಪಿಸೋದಿಕ್ಕೆ ನನ್ನ ಒಂದು 10 ನಿಮಿಷ ಎತ್ಕೊಳ್ಳಿ ನೋಡೋಣ, ಹಾಗೆ ನನ್ನ ಎತ್ಕೊಂಡು ಹಾಗೆ ನಿಂತ್ಕೊಂಡಿರಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೇನಾ, ಬಾ 10 ನಿಮಿಷ ಅಲ್ವಾ ಎತ್ಕೊಂತೀನಿ ಅಂತ ರಾಜ್ ಎತ್ಕೊಂಡೇ ಇರ್ತಾನೆ. ನೋಡಿದ್ರೆ ಕಾವ್ಯ ರಾಜ್ ಮಕಾನೇ ನೋಡ್ತಾ ಇರ್ತಾಳೆ. ಕಾವ್ಯ ರಾಜ್ ಸಹ ಕಾವ್ಯನೇ ಹಾಗೆ ನೋಡ್ತಾ ಇರ್ತಾನೆ. ಆಯ್ತಾ ಟೈಮ್ ನೋಡು ಅಂತ ಕೇಳಿದಾಗ, ಹ್ಞೂ ರೀ ಆಯ್ತು ಬಿಡ್ರಿ, ನೀವ್ ಹೇಳ್ದಂಗೆ ಎಲ್ಲ ಸಾಧಿಸ್ತೀರಾ, ನೀವೆಲ್ಲ ಪರ್ಫೆಕ್ಟ್ ಆಗೇ ಇದ್ದೀರಾ ಬಿಡಿ ಅಂತ ಅವಳು ಹೇಳ್ತಾ ಇದ್ರು. ಇನ್ನ 10 ನಿಮಿಷ ಆಗಿಲ್ಲ ಇರು ಒಂದೆರಡು ನಿಮಿಷ ಅಂತ ಅವ್ನ್ ತಡೀತಾ ಇರ್ತಾನೆ. ರೀ ಆಯ್ತು ಬಿಡ್ರಿ ಅಂತ ಹೇಳ್ದಾಗ ಸರಿ ಅಂತ ರಾಜಿನ ಇಳಿಸ್ಬಿಟ್ಟು ಹೋಗ್ ಮಲ್ಕೊಂತಾನೆ. ಕಾವ್ಯ ನನ್ ಗಂಡ ನನ್ನ ಪ್ರೀತಿಯಿಂದಾನೇ ನೋಡ್ಕೊಂತಾರೆ, ಹೀಗೆ ಹೇಗೋ 3 ತಿಂಗಳು ಟೈಮ್ ಕೊಟ್ಟಿದ್ದಾರೆ, ಅಷ್ಟ್ರೊಳಗೆ ನನ್ ಗಂಡನ ನನ್ ಪ್ರೀತಿಯಿಂದ ನೋಡ್ಕೋಬೇಕು, ಅವ್ರ ಪ್ರೀತಿನ ನನ್ ಗಳಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನಿ ಕಡೆ ಅಪ್ಪು ಆ ಕಲ್ಯಾಣ್ ಬಾ ಅಂದ್ರೆ ಬಂದೇ ಇಲ್ಲ, ಇವತ್ ಹೇಗಿದ್ರು ಬರ್ತಾನಲ್ವ ಏನಾದ್ರೂ ಅವಸರ ಇದ್ದಾಗ ಬ್ರೋ ಬ್ರೋ ಅಂತ, ಅವಾಗ ಅವನಿಗೆ ವಿಚಾರಿಸ್ಕೊಂತೀನಿ ಅಂತ ಅವಳು ಡಿಸಪಾಯಿಂಟ್ ಆಗ್ತಾ ಇರ್ತಾಳೆ. ನೋಡಿದ್ರೆ ಕಲ್ಯಾಣ್ ಕಾಲ್ ಮಾಡಿ ಅನಾಮಿಕಾ ಜೊತೆ ಮಾತಾಡ್ತಾ ಇರ್ತಾನೆ. ಈ ಕಡೆ ಅಪ್ಪುನು ಸಹ ಮಾಡಿ ಅವಳಿಗೂ ತುಂಬಾ ಬೇಜಾರಾಗೋಗುತ್ತೆ. ಇನ್ನೀ ಕಡೆ ಕಾವ್ಯ ಅವ್ರ ಅಜ್ಜಿ ತಾತನ್ಗೆ ಕಾಫಿ ಕೊಡೋದಿಕ್ಕೆ ಅಂತ ಬಂದಿರ್ತಾಳೆ. ನೋಡಿದ್ರೆ ರಾಜ್ ಎಕ್ಸರ್ಸೈಸ್ ಮಾಡಿ ಸ್ಕಿಪ್ಪಿಂಗ್ ಮಾಡ್ತಾ ಇರ್ತಾನೆ. ಏನ್ರಿ ಇವತ್ತು ಸ್ಕಿಪ್ಪಿಂಗ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ನನ್ನ ಇಷ್ಟ, ನಾನು ಏನಾದ್ರೂ ಮಾಡ್ಕೊಂತೀನಿ ಅನ್ಬೇಕಾದ್ರೆ, ಓ ನೆನ್ನೆ ನನ್ನ ಎತ್ಕೊಂಡ್ರಲ್ಲ ನೀವು ವೀಕ್ ಇದ್ದೀರಾ ಅಂತ ಗೊತ್ತಾಗಿ ಸ್ಟ್ರಾಂಗ್ ಆಗ್ಬೇಕಂತ ಈ ತರ ಎಕ್ಸರ್ಸೈಸ್ ಮಾಡ್ತಿದ್ದೀರಾ ಅಂತ ಕೇಳಿದಾಗ, ಹೇ ಆ ತರ ಏನಲ್ಲ, ಸ್ವಲ್ಪ 4 kg ಜಾಸ್ತಿ ಆಗ್ಬಿಟ್ಟಿದೀನಿ, ಕಮ್ಮಿ ಆಗ್ಬೇಕಲ್ಲ ಅದಕ್ಕೆ ಎಕ್ಸರ್ಸೈಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಹೌದಾ, ಹಾಗಾದ್ರೆ ನಾನು ಮಾಡ್ತೀನಿ ನಿಮ್ ಜೊತೆ ಅಂತ ಅವಳು ಒಪ್ಪಂದ ಕಟ್ಕೊಂತ ಇರ್ತಾಳೆ. ಅಲ್ಲ ರೀ ನೀವ್ ಎಷ್ಟ್ ಮಾಡ್ತೀರಾ, ಅಂದಾಜೊಂದ್ ನನ್ ಜೊತೆ ಸೇರಿ 100 ಹೊಡಿತೀರಾ ಅಂತ ಕೇಳ್ತಾ ಇರ್ತಾಳೆ. ಹಾ ಅಷ್ಟೆಲ್ಲ ನನ್ ಲೆಕ್ಕನೇ ಇಲ್ಲ ಅಂತ ಅವನು ಹೇಳಿ, ಸರಿ ಬಾ ಈಗ ಆಡೋಣ ಅಂತ ಅವಳು ಮತ್ತೆ ರಾಜ್ ಇಬ್ರು ಸೇರಿ ಸ್ಕಿಪ್ಪಿಂಗ್ ನ ಆಡ್ತಾ ಇರ್ತಾರೆ. ಅವ್ರ ಅಜ್ಜಿ ತಾತ ಅವರಿಬ್ರು ಅನ್ಯೋನ್ಯವಾಗಿರೋದನ್ನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಅಪರ್ಣ ಅವರಿಬ್ರು ಸ್ಕಿಪ್ಪಿಂಗ್ ಆಡ್ತಾ ಇರೋದನ್ನ ನೋಡಿ ಅವಳು ಹಾಗೆ ಕೋಪದಲ್ಲಿ ನೋಡ್ತಾ ಇರ್ತಾಳೆ. ಇನ್ನಿ ಕಡೆ ರುದ್ರಾಣಿ, ಹೋ ಇವಳು ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಇಲ್ಲಿ ಜಿಗ್ದಾಡ್ತಾಳೆ ನೋಡು ಅಂತ ಅವಳು ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ. ಹೇಗೋ ಸ್ವಪ್ನ ಎಲ್ಲಾನ ಹೋಗಿದ್ದಾಳೆ ಅನ್ನೋ, ಸ್ವಪ್ನ ಕಾಣೆ ಆಗಿದ್ದಾಳೆ ಅನ್ನೋ ವಿಚಾರ ಗೊತ್ತಾದ್ರೆ ಈಗ ಇವಾಗ ಜಿಗ್ದಾಡ್ದಂಗೆ ಆವಾಗೂ ಹಾಡ್ತಾಳ ನೋಡೇ ಬಿಡ್ತೀನಿ ಅಂತ ಅವಳು ಅನ್ಕೊಂತಾ ಇರ್ತಾಳೆ. ಇನ್ನಿ ಕಡೆ ಹೇ ನಾನೇ ಗೆದ್ಬಿಟ್ಟೆ ರೀ, ನಿಮ್ಗಿಂತ ಜಾಸ್ತಿ ನಾನೇ ಗೆದ್ಬಿಟ್ಟೆ ಅಂತ ಅವಳು ಹೇಳ್ಬೇಕಾದ್ರೆ ಜೋರಾಗಿ ಕಿಚ್ಕೊಂತಾ ಇರ್ತಾಳೆ. ನೋಡಿದ್ರೆ ರಾಜ್, ಓ ಏನೋ ಇವತ್ತೊಂದ್ ದಿವಸ ಆಡ್ಬಿಟ್ಟು ಇಷ್ಟ್ ಗೆದ್ಬಿಟ್ರೆ ಗೆದ್ದಂಗ, ಡೈಲಿ ಇದೇ ತರ ಆಡಿದ್ರೆ ನೀನು ಕರೆಕ್ಟ್ ಆಗಿ ಗೊತ್ತಾಗುತ್ತೆ ಅಂತ ಅವನ್ ಹೇಳ್ತಾ ಇರ್ತಾನೆ. ಹಾಗಲ್ಲ ರೀ, ಹೇಗೋ ನಿಮ್ ಮುಂದೆ ನನ್ ಗೆದ್ನಲ್ಲ ಅಷ್ಟು ಸಾಕು ರೀ, ನನಗ್ ಖುಷಿ ಅಂತ ಅವಳು ಅನ್ಕೊಂಡ್ ಹೋಗ್ತಾ ಇರ್ತಾಳೆ. ಇವಳು ನೋಡಿದ್ರೆ ಏನಪ್ಪ ಇವಳು ನನ್ನ ಎಲ್ ನೋಡಿದ್ರು ಇವಳು ನನ್ನ ಹತ್ರ ಜಗಳ ಆಡೋದಿಕ್ಕೆ ಅಂತಾನೆ ಬರ್ತಾಳಲ್ಲ ಇವಳು ಅಂತ ಅವನು ಮನ್ಸಲ್ಲಿ ಅನ್ಕೋತಾ ಇರ್ತಾನೆ. ಇನ್ನಿ ಕಡೆ ಕಲ್ಯಾಣ್ ಅಪ್ಪುಗೋಸ್ಕರ ಕಾಯ್ತಾ ಇರ್ತಾನೆ. ಆಗ ಅಪ್ಪು ಬಂದಿ ಅವನ್ ಜೊತೆ ಜಗಳ ಆಡಿ ಹೊಡಿತಾ ಇರ್ತಾಳೆ. ಅಲ್ಲ, ನಿನಗೆ ಒಂಚೂರು ಬುದ್ಧಿ ಬೇಡ್ವಾ, ಯಾವಾಗ ಏನ್ ಮಾಡ್ಬೇಕು ಅನ್ನೋದ್ ಗೊತ್ತಾಗಲ್ವಾ, ಫೋನ್ ಮಾಡಿದ್ರೆ ಫೋನು ಪಿಕ್ ಮಾಡೋದಿಲ್ಲ ಅಂತ್ಯಾ ಅಂತ ಹೇಳ್ಬೇಕಾದ್ರೆ I love you ಅಂತ ಅಂದ್ಬಿಡ್ತಾನೆ ಕಲ್ಯಾಣ್. ಹಾ, ಏನ್ ಹೇಳ್ತಿದ್ಯಾ ಅಂದಾಗ, ಈ ತರ ಅನಾಮಿಕಾ ನನಗ್ ಹೇಳಿದ್ಲು, ಅದಕ್ಕೆ ನಾನ್ ತುಂಬಾ ಶಾಕ್ ಆಗಿದ್ದೆ, ಈ ವಿಚಾರ ಹೇಳೋಣ ಅಂತ ಬಂದೆ, ನೀನ್ ನೋಡಿದ್ರೆ ನನಗ್ ಹೊಡಿತಿದ್ಯಾ ಅಂತ ಅವ್ನ್ ಹೇಳ್ತಾ ಇರ್ತಾನೆ. ಅನ್ನ ಸ್ವಲ್ಪ ಬೇಜಾರಾಗಿ ಅವಳಲ್ಲಿಂದ ಹೊರಟ್ಬಿಡ್ತಾಳೆ. ಇನ್ನಿ ಕಡೆ ಕನಕ ಮನೆಗೆ ಸೇಟು ಬಂದಿರ್ತಾನೆ ಬಡ್ಡಿ ಕಾಸು ಕೇಳೋದಿಕ್ಕೆ. ಅವರು ಈಗ ಆಗೋದಿಲ್ಲ, ಇನ್ನೊಂದ್ 3-4 ದಿವಸ ಬಿಟ್ಕೊಂಡ್ ಬನ್ನಿ, ಅಷ್ಟೊತ್ತಿಗೆ ಕೊಡ್ತೀವಿ ಅಂತ ಕೃಷ್ಣಮೂರ್ತಿ ಅವ್ರು ಹೇಳ್ತಾ ಇದ್ರು. ಇಲ್ಲ, ನನಗೆ ಇವತ್ತೇ ಕೊಡ್ಬೇಕು, ಎಷ್ಟ್ ದಿವಸ ಅಂತ ಕಾಯಿಸ್ತೀರಾ ಅಂತ ಅವ್ರ ಮೇಲೆ ರೋಪಾಕ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದ್ರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಸೇಟು ಹೇಳ್ತಿರೋ ಮಾತನ್ನ ಕೇಳಿಸ್ಕೊಂಡು ಕನಕಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಈ ಸೇಟು ನನ್ನ ಹತ್ರ ಎಷ್ಟು ಕಾಸೆಲ್ಲ ಹೊಡ್ಕೊಂಡಿದ್ದಾನೆ, ಬೇಕಾಗಿರೋ ಟೈಮ್ಗೆಲ್ಲ ನನ್ನ ಹತ್ರ ಇದ್ದಿದ್ನೆಲ್ಲ ದೋಚ್ಕೊಂಡ್ ಹೋಗಿದ್ದಾನೆ, ಇನ್ 3 ದಿವಸ ಇವ್ನ್ ಕಾಯ್ದ್ರೆ ಇವನ್ ಮನೆ ಗಂಟೋಗುತ್ತಾ ಅನ್ನೋ ತರ ಹಾಡ್ತಿದಾನಲ್ಲ ಅಂತ ಅವಳಿಗೆ ತುಂಬಾ ಕೋಪ ಬಂದು ಅವನ್ ಮೇಲೆ ಹೊಡಿಯೋದಿಕ್ಕೆಲ್ಲ ಹೋಗ್ತಾ ಇರ್ತಾಳೆ. ಆಗ ಕೃಷ್ಣಮೂರ್ತಿ ಮತ್ತೆ ಕನಕ ಅವ್ರ ಅಕ್ಕ ಇಬ್ರು ಬಿಡಿಸ್ತಾ ಇರ್ತಾರೆ. ಇವತ್ತು ಬಿಡಿ ಅವನ್ನ ಏನಾದ್ರೂ ನಾನ್ ಮಾಡ್ಲೇಬೇಕು, ಬರೀ ನಮ್ಮ ಹತ್ರ ಕಾಸ್ ಕಿತ್ಕೊಂಡ್ ಹೋಗೋದಿಕ್ಕೆ ಬರ್ತಿದ್ದಾನೆ ಅಂತ ಆ ಸೇಟು ಮೇಲೆ ಜಗಳ ಆಡ್ತಾ ಇರ್ತಾಳೆ ಕನಕ. ನನಗ್ ಗೊತ್ತಿಲ್ಲ, ಈಗೇನೋ ಬಿಡ್ತಾ ಇದೀನಿ, ಇನ್ 3-4 ದಿವ್ಸ ಬಿಟ್ಕೊಂಡ್ ಬರ್ತೀನಿ, ಅಷ್ಟ್ರೊಳಗ್ ನೀವು ಬಡ್ಡಿ ಮತ್ತೆ ಹಸ್ಲು ಎಲ್ಲ ಕೊಟ್ಟಿಲ್ಲ ಅಂದ್ರೆ ಈ ಮನೇನ ನಾನ್ ಪಕ್ಕಾ ವಶ ಮಾಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಹೊರಟಿರ್ತಾನೆ. ಇನ್ನಿ ಕಡೆ ರಾಹುಲ್ ಸ್ವಪ್ನಗೆ ರಿಂಗ್ ನ ಪ್ರೆಸೆಂಟೇಶನ್ ಮಾಡ್ತಾ ಇರ್ತಾನೆ. ಏನ್ ರಾಹುಲ್ ಇದು, ನನಗೆ ತುಂಬಾ ಸರ್ಪ್ರೈಸ್ ಆಗಿದೆ, ನೀನು ನನಗೋಸ್ಕರ ರಿಂಗ್ ತಂದಿದ್ಯಾ, ನನ್ಗೋಸ್ಕರ ನೀನ್ ಬದಲಾವಣೆ ಆಗಿದ್ಯಾ ಅಂತ ಕೇಳ್ತಾ ಇರ್ತಾನೆ. ಏನ್ ಮಾಡೋದು, ನೀನು ಹೇಳ್ತೀಯಲ್ಲ ಕಾವ್ಯ ಮತ್ತೆ ರಾಜ್ ಇಬ್ರು ಚೆನ್ನಾಗೇ ಇದ್ದಾರೆ ಅಂತ, ಅದೇ ತರ ನಾನು ಇರೋಣ ಅಂತ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ನೋಡಿದ್ರೆ ಅವಳು ಇನ್ನೇನ್ ರಿಂಗ್ ತಗೊಳ್ಳೋದಿಕ್ಕೆ ಎಕ್ಸೆಪ್ಟ್ ಮಾಡಕ್ ಹೋಗ್ತಾ ಇರ್ತಾಳೆ. ಆ ಟೈಮಲ್ಲಿ ರಾಹುಲ್ ರೌಡಿಗಳನ್ನ ಕರ್ಸಿ ಅವಳನ್ನ ಶೂಟಿಂದ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾರೆ. ನೋಡಿದ್ರೆ ರಾಹುಲ್ಗೆ ತಲೆ ಮೇಲೆ ಹೊಡ್ದಿ ಸ್ವಪ್ನನ ಎಳ್ಕೊಂಡ್ ಹೋಗ್ಬಿಡ್ತಾರೆ. ನೋಡಿದ್ರೆ ರಾಹುಲ್ ಏನು ಹಾಕ್ದೇ ಇರಂಗೆ ಎದ್ದಿ ಇವಾಗ ಯಾರ್ ಬಂದ್ ಕಾಪಾಡ್ತಾರೆ ನಿನ್ನ ಸ್ವಪ್ನ, ನಾನು ಅನ್ಕೊಳ್ಳೋ ಪ್ಲಾನ್ ಸಕ್ಸಸ್ ಆಗುತ್ತೆ ಅಂತ ಅವನ್ ಮನ್ಸಲ್ಲಿ ಅನ್ಕೋತಾ ಇರ್ತಾನೆ. ಇನ್ನಿ ಹಾಕೊಂಡಿರೋ ಬಟ್ಟೆಗೇನೆ ಬಟನ್ ಹಾಕಿ ಹೊಲಿತಾ ಇರ್ತಾಳೆ. ನೋಡಿದ್ರೆ ರಾಜ್ ತುಂಬಾ ಪ್ರೀತಿಯಿಂದ ಕಾವ್ಯನ ಹಾಗೆ ನೋಡ್ತಾ ಇರ್ತಾನೆ. ಅಲ್ಲ, ಹಾಕೊಳಕ್ಕಿಂತ ಮುಂಚೆನೆ ರೆಡಿ ಮಾಡಿ ಇಕ್ಕೋದಿಕ್ಕಾಗಲ್ವಾ ಅಂತ ಹೇಳ್ತಾ ಇರ್ತಾನೆ. ನೀವು ನನ್ಗೇನ್ ಗೊತ್ತಿತ್ತಾ ಇದ್ ನೀವು ನಿಮ್ ಬಟ್ಟೆ ಹಿಂಗೆ ಆಗುತ್ತೆ ಅಂತ? ನನಗ್ ಗೊತ್ತಿರ್ಲಿಲ್ಲ ರೀ, ಈಗ ಏನ್ ಮಾಡೋದಿಕ್ಕಾಗುತ್ತೆ ಬಿಡಿ, ಹೊಲಿತಾ ಇದ್ದೀನಲ್ವಾ ಅಂದಾಗ, ಹ್ಞೂ ಹೊಲಿತ್ಯಾ ಹೊಲಿತ್ಯಾ, ಬರೀ ಹೊಲಿತ್ಯಾ ಇಲ್ಲ ನನ್ನ ಚುಚ್ಬಿಡ್ತೀಯೋ ನೀನು ಅಂತ ಅವನ್ ಭಯ ಪಟ್ಕೊಂಡಿರ್ತಾನೆ. ನೋಡಿದ್ರೆ ಕಾವ್ಯ ಪ್ರೀತಿಯಿಂದಾನೇ ಹೊಲಿತಾ ಇರ್ತಾಳೆ. ಆಗ ಅವ್ರ ಅಜ್ಜಿ ನೋಡಿ, ಓ ಇವ್ರಿಬ್ರು ತುಂಬಾ ಖುಷಿಯಾಗಿದ್ದಾರೆ ಅಂತ ಅವ್ರು ಅನ್ಕೊಂಡು ಇನ್ನ ಅವ್ರ ಗಂಡನ ಹತ್ರ ಹೇಳೋದಿಕ್ ಬರ್ತಾರೆ. ಕಾವ್ಯ ನೋಡಿದ್ರೆ, ಅಲ್ಲ ಇವ್ರಿಗೆ ಪ್ರೀತಿಯಿಂದ ಮಾತಾಡಿದ್ರೆ ಇವ್ರ ಮನೆ ಗಂಟೋಗುತ್ತಾ, ಈ ಒಂದು ರೊಮ್ಯಾನ್ಸ್ ಇಲ್ಲ, ಒಂದ್ ಮುದ್ದಿಲ್ಲ, ಏನೂ ಇಲ್ಲ, ಏನಂತ ಗಂಡನೋ ಅಂತ ಅವಳು ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಏನೋ ಗಣ್ಕೊಂತ ಇದ್ಯಾ ಒಳಗೆ ಅಂದಾಗ, ಏನೂ ಇಲ್ಲ ರೀ, ನಾಷ್ಟ ರೆಡಿ ಆಗಿದೆ ಬಂದ್ ತಿನ್ನಿ ಅಂತ ಅವಳು ಇನ್ನ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಅವ್ರ ಚಿಕ್ಕಮ್ಮ ಅವನಿಗೆ ಆಟ ಆಡಿಸ್ತಾ ಇರ್ತಾರೆ. ಯಾಕ್ ರಾಜ್ ಲೇಟು? ಓ ಗುಂಡಿ ಹೊಲಿಯೋ ಅಷ್ಟ್ರಲ್ಲಿ ಇಷ್ಟೊತ್ತಾಯ್ತಾ, ಇಬ್ರು ಯಾವ್ದಕ್ಕೂ ಒಂದು ಟೈಮ್ ಇಲ್ಲ ಅನ್ನೋ ತರ ಗುಂಡಿ ಹೊಲಿಯೋದು ರೊಮ್ಯಾನ್ಸ್ ಮಾಡ್ಕೊಂಡ್ ಬಂದ್ರ ನೀವು ಅಂತ ಹೇಳ್ತಾ ಇರ್ತಾಳೆ. ಚಿಕ್ಕಮ್ಮ ನೀನೀಗ ನನ್ ತಲೆ ತಿನ್ಬೇಡ, ಸುಮ್ನೆ ನಾಷ್ಟ ಬಡ್ಸು, ನನ್ ತಿನ್ಬಿಟ್ಟು ಹೊರಡ್ಬೇಕು ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮಲ್ಲಿ ಸುಭಾಷ್ ಅವ್ರಿಗೆ ಕಾಲ್ ಬರುತ್ತೆ. ಈ ತರ ಸುಭಾಷ್ ಅವ್ರಿಗೆ ಕಾಲ್ ಬರುತ್ತೆ, ರಾಹುಲ್ ಅಡ್ಮಿಟ್ ಆಗಿದ್ದಾನೆ ಅಂತ. ಹಾ, ರಾಹುಲ್ ಅಡ್ಮಿಟ್ ಆಗಿದ್ದಾನ, ICU ಅಲ್ಲಿದ್ದಾನ, ಏನಾಯ್ತು ಅವನ್ಗೆ ಅಂತ ರುದ್ರಾಣಿನ ಅವಳ ಪ್ಲಾನ್ ಸ್ಟಾರ್ಟ್ ಮಾಡಿ, ಏನಾಯ್ತಂತ ಅಣ್ಣ, ಯಾಕಣ್ಣ ಅಂತ ಅವಳು ಕೇಳ್ತಾ ಇರ್ತಾಳೆ. ಗೊತ್ತಿಲ್ಲ, ಹಾಸ್ಪಿಟಲ್ಗೆ ಹೋಗೋಣ ನಡೀರಿ ಅಂತ ಹೇಳ್ಬೇಕಾದ್ರೆ, ಸರಿ ಅಣ್ಣ ನಡಿ ಅಂತ ಅವರು ಮೂರ್ ಜನನು ಇನ್ನ ಅಣ್ಣ ಏನಾಯ್ತಣ್ಣ ನನ್ ಮಗನ್ಗೆ, ತುಂಬಾ ಬೇಜಾರಾಗ್ತಿದೆ ಅಣ್ಣ, ಈ ಸ್ಥಿತಿಲ್ ನೋಡೋದಿಕ್ ಆಗ್ತಾ ಇಲ್ಲ ಅಂತ ಅವಳಿನ್ನ ಡ್ರಾಮಾನ ಸ್ಟಾರ್ಟ್ ಮಾಡಿರ್ತಾಳೆ. ಅತ್ತೆ ನೀನೇನು ಬೇಜಾರ್ ಮಾಡ್ಕೊಂಬೇಡ ಬಾ, ರಾಹುಲ್ನ ಮೀಟ್ ಆಗೋಣ, ಆಮೇಲೆ ಗೊತ್ತಾಗುತ್ತೆ ಅಂತ ಅವಳು ಇನ್ನ ಅವ್ರ ನಾಲ್ಕ್ ಜನನು ಬಂದು ರಾಹುಲ್ನ ಮೀಟ್ ಆಗ್ತಾರೆ. ಅಯ್ಯೋ ಅಯ್ಯೋ ಸ್ವಪ್ನ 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 ಅಂತ ಅವನು ಜೋರಾಗಿ ಕಿಸ್ತಾ ಇರ್ತಾನೆ. ಯಾಕೇನಾಯ್ತು ರಾಹುಲ್ ಅಂತ ಅವ್ರಮ್ಮ ಕೇಳ್ದಾಗ, ಅಮ್ಮ ಸ್ವಪ್ನನ ಕಾಪಾಡೋದಿಕ್ಕಂತ ಹೋಗಿ ನನ್ಗೆ ಈ ತರ ಆಯ್ತು, ಆ ರೌಡಿಗಳೆಲ್ಲ ಸ್ವಪ್ನನ ಎತ್ತಾಕೊಂಡ್ ಹೋಗ್ಬಿಟ್ರು ಅಂತ ಹೇಳ್ಬೇಕಾದ್ರೆ ಕಾವ್ಯಂಗೆ ತುಂಬಾ ಶಾಕ್ ಆಗಿರುತ್ತೆ. ಹಾ ಯಾಕೆ ಏನಾಯ್ತು, ಎಲ್ಲಿ ನಮ್ಮಕ್ಕ ಅಂತ ಎಲ್ಲ ಕೇಳ್ತಾ ಇರ್ತಾಳೆ ಗಾಬರಿಯಿಂದ. ಅದ ರೌಡಿಗಳು ಯಾರೋ ಬಂದಿ ಸ್ವಪ್ನನ ಅಟ್ಯಾಕ್ ಮಾಡಿ ಅವಳನ್ನ ಕರ್ಕೊಂಡ್ ಹೋಗ್ಬಿಟ್ರು, ನಾನ್ ಕಾಪಾಡೋದಿಕ್ ಹೋಗ್ತಿದ್ರೆ ನನ್ ತಲೆಗೊಡ್ದಿ ಈ ತರ ಮಾಡ್ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಈಗ ಏನ್ ಮಾಡೋದು, ನಮ್ಮಕ್ಕ ಎಲ್ಲಿದ್ದಾಳೆ ಅಂತ ನನಗ್ ಗೊತ್ತಾಗ್ಬೇಕು ಅಂತ ಅವ್ರಿಗೆಲ್ಲರಿಗೂ ತುಂಬಾ ಟೆನ್ಷನ್ ಆಗಿರುತ್ತೆ. ರಾಹುಲ್ ನೋಡಿದ್ರೆ ಅಯ್ಯೋ ಯಾರಿಗ್ ಹೇಳ್ಬಾರ್ದು ಅವಳಿಗೆ ಹೇಳ್ತಿದ್ದೀನಲ್ಲ ಅಂತ ಅವನ್ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನಿ ಕಡೆ ಈ ಕಾವ್ಯ ಎಲ್ಲ ಇವನ್ ಬಾಯಿಂದ ನಿಜ ಕಕ್ಕಿಸ್ಬಿಡ್ತಾಳೆ ಅಂತ ಅವಳಿನ್ನ ಮಾಸ್ಟರ್ ಪ್ಲಾನ್ ನ ಸ್ಟಾರ್ಟ್ ಮಾಡಿರ್ತಾಳೆ. ಈಗ ರಾಹುಲ್ ಮತ್ತೆ ಈಗ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಸೇರಿ ಪ್ಲಾನ್ ಮಾಡಿರೋ ವಿಚಾರ ಕಾವ್ಯನ್ಗೆ ಮತ್ತೆ ರಾಜ್ ತಿಳಿಯುತ್ತಾ? ಈ ಕಡೆ ನೋಡಿದ್ರೆ ಇನ್ನ ಕಲ್ಯಾಣ್ಗೆ ಅನಾಮಿಕಾ ಪ್ರಪೋಸ್ ಮಾಡಿರೋ ವಿಚಾರ ಅಪ್ಪುಗೆ ತಿಳಿದಿ ಅವಳು ತುಂಬಾ ಬೇಸರ್ಗೊಂಡಿದ್ದಾಳೆ. ಅವಳು ಕಲ್ಯಾಣ್ನ ಒಳ್ಳೆ ಬೆಸ್ಟ್ ಫ್ರೆಂಡ್ ಅಂತ ಅನ್ಕೊಂಡಿದ್ದಾಳ ಅಥವಾ ನಾನ್ ಲವ್ ಮಾಡ್ತಿದ್ದೀನಿ ಅನ್ನೋ ವಿಚಾರದಲ್ಲಿ ಸಿಲ್ಕಿದ್ದಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.